ಬೇರೆ ಹುಡುಗರು ಹೋಗಲ್ವಾ, ನೀನು ಹಂಗೆ ಹೋಗು. ಸೊ ಆ ರೀತಿಯ ಒಂದು ಇದರಲ್ಲಿ ನಾವು ಬೆಳೆದಿದ್ದು. ಈಗ ನಿಮ್ಮನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನಿಮ್ಗೆ ಅಂತಹ ಪರಿಸ್ಥಿತಿ ಯಾವತ್ತೂ ಇಲ್ಲ, ಫೀಸಿನ ಸಮಸ್ಯೆ ಇಲ್ಲ. ಆದರೆ ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ನಮಗೆ ಎಜುಕೇಷನ್ನು ಒಂದು ಕಡೆ, ರ್ಯಾಂಕ್ ಬರಬೇಕು, ಡಿಸ್ಟಿಂಕ್ಷನ್ ಬರಬೇಕು, ಈ ರೀತಿಯ ಆಸೆ ಅಭಿಲಾಷೆ ಒಂದು ಕಡೆ, ಇನ್ನೊಂದು ಕಡೆ ದಾರಿ ತಪ್ಪಬಾರ್ದು. ಈಗ ತಂದೆ ತಾಯಿಗಳಿಗೆ ಏನಾಗಿದೆ ಅಂದರೆ, ಇವತ್ತಿನ ಪರಿಸ್ಥಿತಿಯಲ್ಲಿ, ಅದರಲ್ಲೂ ಸಿಟಿಗಳಲ್ಲಿ, ನನ್ನ ಮಗ ಓದ್ತಾವನೆ, ಚೆನ್ನಾಗಿ ಓದಬೇಕು, ಮುಂದೆ ಬರಬೇಕು ಅನ್ನೋದು ಒಂದು ಕಡೆ, ಎಲ್ಲೂ ಕೂಡ ಅವನು ದಾರಿ ತಪ್ಪಬಾರ್ದು, ಎಲ್ಲಿ ದಾರಿ ತಪ್ತಾವನೋ ಅದು ಇನ್ನೊಂದು ಕಡೆ. ಈ ಈ ಎರಡೂ ಬಾಧಿಸ್ತವೆ. ಮೊದಲನೇದು ಬಾಧಿಸೋದಕ್ಕಿಂತ ಎರಡನೇದು ತುಂಬ ಬಾಧಿಸ್ತದೆ. ಏಕೆಂತಂದರೆ ಇವತ್ತು ನಮ್ಮ ಯಂಗ್ ಜನರೇಷನ್ ಏನಾಗ್ತಾ ಇದೆ ಅಂತಂದರೆ, ಆಕರ್ಷಣೆಗೆ ಅಂತ ಏನು ಹೇಳಿದ್ರಲ್ಲ ನಮ್ಮ ಗಿರಿ, ಆ ಆಕರ್ಷಣೆಗೆ ಒಳಗಾಗಿ ತಮ್ಮ ಎಲ್ಲ ಇದನ್ನು ಕಳ್ಕೊತಾ ಇದ್ದಾರೆ. ಈ ಡ್ರಗ್ ಏನಾಗುತ್ತೆ ಅಂತಂದರೆ, ಬೇರೆ ಏನಾದರೂ ನಾವು ಕಳ್ಕೊಂಡ್ರೆ, ಈಗ ನನಗೆ ಏನು ಆಕ್ಸಿಡೆಂಟ್ ಆಯಿತು ಅಥವಾ ತೊಂದರೆ ಆಯಿತು, ಕೈ ತೆಗೆದ್ರು ಜೀವ ಮಾಡ್ಬೋದು, ಜೀವನ ಮಾಡ್ಬೋದು, ಕಾಲು ತೆಗೆದ್ರು ಜೀವನ ಮಾಡ್ಬೋದು. ಈ ಡ್ರಗ್ದು ಡೈರೆಕ್ಟಾಗಿ ನಮ್ಮ ಮೆದುಳಿಗೆ ಎಫೆಕ್ಟ್ ಆಗುತ್ತೆ. ಈ ಮೆದುಳಿಗೆ ಎಫೆಕ್ಟ್ ಆದ ತಕ್ಷಣ ಬೇರೆ ಅಂಗಾಂಗಗಳಿಗೆ ಬಹು ಅಂಗಾಂಗಗಳ, ಈಗ ನೀವು ನೋಡಿದ್ರಲ್ಲ ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್, ಆ ಥರ ಆಗತ್ತೆ. ಆ ಆ ರೀತಿ ಆದಾಗ ಯಾವ ಡಾಕ್ಟ್ರು ಬಂದರೆ, ಯಾರು ಎಂಥ ವೈದ್ಯ ಆಗಲಿ ಅಥವಾ ಔಷಧಿ ಆಗಲಿ, ಅದು ಪರಿಣಾಮಕಾರಿಯಾಗಿ ಆಗೋದಿಲ್ಲ, ನಾವು ಜೀವ ಕಳ್ಕೋಬೇಕಾಗುತ್ತೆ. ಆದ್ದರಿಂದ ಡ್ರಗ್ ಡ್ರಗ್ಗಿಂದ ನಮ್ಮ ಯಾವುದೇ ಒಂದು ಅಂಗಾಂಗಕ್ಕೆ ಪರಿಣಾಮ ಬೀರಿ ನಮಗೆ ತೊಂದರೆ ಆಗೋದಿಲ್ಲ. ಆ ಇಡೀ ನಮ್ಮ ಬಹು ಅಂಗಾಂಗಗಳಿಗೆ ಪರಿಣಾಮ ಬೀರಿ ತೊಂದರೆ ಆಗುತ್ತೆ. ನಾವು ಅದರಿಂದ ನಮ್ಮ ಜೀವನನೇ ಹಾಳು ಮಾಡ್ಕೋಬೇಕಾಗುತ್ತೆ ಅನ್ನೋದನ್ನು ನೀವು ಪ್ರತಿಯೊಬ್ಬರು ಮನಗಾಣಬೇಕು.
ಹೋದಾಗ ಆವಾಗ ಡ್ರಗ್ಗಿಗೆ ಅಂದ್ರೆ ಏನೂ ಗೊತ್ತೇ ಇರಲಿಲ್ಲ. ಕನಕಪುರದಲ್ಲೇ ನಾವು ಅಂದರೆ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಸೆವೆನಲ್ಲಿ ಡ್ರಗ್ ಅಂತ ವರ್ಡೇ ಗೊತ್ತಿಲ್ಲ ನಮ್ಮ ಸ್ಟೂಡೆಂಟ್ಸ್ಗೆ. ಬಟ್ ನಾನು ಬಿ ಎಸ್ ಸಿಗೆ ನಾನು ಬೆಂಗಳೂರಿಗೆ ಹೋದೆ. ಆವಾಗ ಗೊತ್ತಾಯಿತು ನನಗೆ ಡ್ರಗ್ ಅನ್ನೋದು ಒಂದಿದೆ, ಮಾದಕ ವಸ್ತು ಅಂತ. ಅದೇನು ಗೊತ್ತಾಯಿತು ಅಂದರೆ, ಅಲ್ಲಿ ಫಾರಿನ್ ಸ್ಟೂಡೆಂಟ್ಸ್ಗೆ ಒಂದು ಸ್ಫೋಟ ಇದೆ. ಈ ಇರಾನೀಸು, ಶ್ರೀಲಂಕಾದವರು, ಮಲೇಷಿಯನ್ಸು, ಸುಮಾರು ಅರಬ್ ಕಂಟ್ರಿಯಿಂದ ಎಲ್ಲ ಒಂದು ಅವ್ರದ್ದು ಒಂದು ಸ್ಟೂಡೆಂಟ್ಸ್ ಇದ್ರು ಅವರು. ಎಲ್ಲಿ.
ಅವರು ಅದನ್ನ ಉಪಯೋಗಿಸೋಕೆ ಶುರು ಮಾಡಿದ್ರು. ಯಾಕಂದರೆ ಇರಾನ್ ಗಿರಾನ್ ಎಲ್ಲ ರಿಸ್ಟ್ರಿಕ್ಷನ್ ಜಾಸ್ತಿ ಅಲ್ಲ, ಒಂದೇ ಸತಿ ಅವ್ರಿಗೆ ಫ್ರೀಡಮ್ ಸಿಗ್ತಲ್ಲ. ಅದು ಆವಾಗ ನಾನು ಏನೋ ಡ್ರಗ್ಸ್ ಅನ್ನೋದು ಒಂದಿದೆ, ಡ್ರಗ್ ಉಪಯೋಗಿಸ್ತಾರೆ ಅಂತ ಆ ಫಾರಿನ್ ಸ್ಟೂಡೆಂಟ್ಸ್ ನೋಡಿ ಸೆವೆಂಟಿ ನೈನ್ ಏಯ್ಟಿನಲ್ಲಿ ಏಯ್ಟೀಸಲ್ಲಿ ನಾನು ತಿಳ್ಕೊಂಡಂಥದ್ದು. ಆಮೇಲೆ ಅವ್ರು ನೋಡಿದೆ ಅವ್ರ ಜೀವನನ, ಅವರಲ್ಲಿ ಎಷ್ಟೋ ಜನ ಅದರಲ್ಲಿ ಒಳ್ಳೆಯವರು ಇದ್ದರು. ಫಾರಿನ್ ಸ್ಟೂಡೆಂಟ್ಸ್ ಅವರೆಲ್ಲ ಡ್ರಗ್ ಅಡಿಕ್ಟ್ಸ್ ಅಂತ ಏನಿಲ್ಲ. ಬಟ್ ಡ್ರಗ್ ಅಡಿಕ್ಟ್ ಆದವರು ಅವ್ರ ಅಕಾಡೆಮಿಕ್ ಲೈನಲ್ಲಿ ಹೋಗಲೇ ಇಲ್ಲ. ಅವರು ಸುಮಾರು ಒಂದು ಹತ್ತು ಹದಿನೈದು ಜನ ಹುಡುಗರು ಇದ್ದರು ಅವರು ಎಲ್ಲ ಬ್ಯಾಚ್ಗಳಲ್ಲಿ. ಅವರು ಅದೇ ಲೈನಲ್ಲೇ ಬದುಕ್ತಾ ಇದ್ರು. ಕೊನೆಗೆ ಏನಾಯಿತು, ಅವ್ರು ಡಿಗ್ರಿ ಕೂಡ ಮಾಡಿಸ್ತಿಲ್ಲ, ಅವರು ಡಿಗ್ರಿ ಮುಗ್ಸೋಕೆ ಆಗಿಲ್ಲ. ಬಟ್ ಇಲ್ಲಿ ನಾಲ್ಕು ವರ್ಷ ಡಿಗ್ರಿ ಬಿ ಎಸ್ ಸಿ ಅದೇನೋ ಒಂದು ವರ್ಷ ಎರಡು ವರ್ಷನೇ ಎಷ್ಟು ಇದು ಕೊಡ್ತಾರೆ, ಅದಾದಮೇಲೆ ಅವ್ರು ದೇಶಕ್ಕೆ ಹೊರಟೋಗ್ಬೇಕು. ಎಷ್ಟೋ ಜನ ಡಿಗ್ರಿ ಮಾಡದೆ ವಾಪಸ್ ಹೋದ್ರು. ಇದು ಎಲ್ಲರಿಗೂ ಅನ್ವಯ ಆಗ್ತದೆ. ನೀವು ಡ್ರಗ್ ಕಡೆ ಹೋದ್ಮೇಲೆ ನೀವು ವಿದ್ಯಾಭ್ಯಾಸ ಕಳ್ಕೊಳ್ಳೇಬೇಕು, ಕಳ್ಕೊಂಡೇ ಕಳ್ಕೊತೀರ. ಅದನ್ನು ಸಾಕಷ್ಟು ವಿಚಾರನ ಇವರು ಹೇಳೋರು. ಬಟ್ ನನಗೆ ಇನ್ನೊಂದು ನೆನಪು ಏನು ಬಂತು ಅಂದರೆ, ಒಬ್ಬ ತಂದೆ ಮಗ ತೀರೋದ್ರ ಬಗ್ಗೆ ಹೇಳ್ತಾ ಇದ್ರು. ನಾನು ಒಂದು ಸ್ವಲ್ಪ ಎಮೋಷ್ನಲ್ ಆದೆ ಅವಾಗ. ಈ ಹೋದ್ಮೇಲೆ ಡ್ರಗ್ ಅನ್ನೋದೇ ಹೋದ್ಮೇಲೆ ಗೊತ್ತಾಯ್ತಲ್ಲ, ಅದ್ರೊಬ್ಬ ಶಂಕರೇಗೌಡ ಅಂತ ಇದ್ದ, ನೀವು ನೋಡಿದ್ದೀರ ಇಬ್ಬರು, ಹಾಸನವನು.
ಅದೊಂದು ಸಾರ್ಥಕ ಆಗ್ತದೆ. ನಾನು ಮಕ್ಕಳಲ್ಲಿ ಕೇಳ್ಕೊಳ್ಳೋದಷ್ಟೇ, ನಾನು ಕೂಡ ಒಂದು ಗ್ರಾಮೀಣ ಭಾಗದಲ್ಲಿ ಬಂದದ್ದು. ನಮ್ಮ ಅಡಿಷನಲ್ ಎಸ್ ಪಿ ರಾಮಚಂದ್ರ ಸಾಹೇಬರು ಕೂಡ ಅಷ್ಟೇ, ಅವರು ಒಂದು ಗ್ರಾಮೀಣ ಭಾಗದ ಕುಣಿಗಲ್ ಭಾಗದಲ್ಲಿ ಇದೇ ಥರ ತೋಟದಲ್ಲಿ ಕೆಲಸ ಮಾಡಿ ಬಂದಂಥ. ಶ್ರೀಕಂಠಣ್ಣ ಕೂಡ ಒಂದು ಗ್ರಾಮೀಣ ಭಾಗದಲ್ಲಿ ಬಂದರು. ನಾವೆಲ್ಲ ಈ ಹುದ್ದೆಗೆ ಬರಲು ಕಾರಣ ಅಷ್ಟೇ, ನಮಗೆ ಡೆಡಿಕೇಶನ್. ನೀವು ಯಾವತ್ತೂ ಅಷ್ಟೇ ನಿಮಗೆ ಒಂದು ಗುರಿ ಇಟ್ಕೋಬೇಕು. ನಮ್ಮ ತಂದೆ ತಾಯಿ ಪರಿಸ್ಥಿತಿ ಏನು, ಅವರು ನಮ್ಮನ್ನು ಎಷ್ಟು ಕಷ್ಟಪಟ್ಟು ಸಾಕ್ತಾ ಇದ್ದಾರೆ, ಅವರ ಉದ್ದೇಶಕ್ಕೆ ನಾವು ಚ್ಯುತಿ ಬರದ ಹಾಗಲಿ ನಡ್ಕೋಬೇಕು. ಒಂದು ಯಾವುದಾದ್ರೂ ಒಂದು ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕು ಎಂಬ ಒಂದು ಗುರಿ ನಿಮ್ಮಲ್ಲಿ ಯಾವತ್ತೂ ಕೂಡ ಇರಬೇಕು. ನೀವು ನೋಡ್ತಾ ಇರ್ಬೋದು, ನಿಮ್ಮ ತಂದೆ ತಾಯಿ ಇಲ್ಲಿ ಕನಕಪುರಕ್ಕೆ ಬಂದರೆ ಇಲ್ಲಿ ಹೋಟೆಲ್ ಟೀ ಕುಡಿಯೋಕೆ ಹಿಂದೆ ಮುಂದೆ ನೋಡ್ತಾರೆ. ಏ ಎಲ್ಲಪ್ಪ ಆ ಟೀ ಕುಡಿದ್ರೆ ಇಪ್ಪತ್ತು ರೂಪಾಯಿ ಖರ್ಚಾಗ್ತದೆ, ಸುಮ್ಮನೆ ಯಾಕೆ ಖರ್ಚು ಮಾಡೋದು, ಮನೆ ಹೋಗಿ ಟೀ ಕುಡಿಯೋಣ ಅಂತ ಹೋಗ್ತಾರೆ. ಆದರೆ ನೀವು ಯಾವತ್ತಾದರೂ ನಿಮ್ಮ ತಂದೆ ತಾಯಿಗೆ ಅಪ್ಪ ನಂಗೊಂದು ಬುಕ್ ಬೇಕು, ಪೆನ್ ಬೇಕು, ನನಗೆ ಬ್ಯಾಗ್ ಇಲ್ಲ ಅಂತ ಹೇಳಿದ್ರೆ ಯಾವತ್ತಾರು ಆಗಲ್ಲ ಅಂತ ಹೇಳಿದಾರನಪ್ಪ, ಏ ಮೊದಲು ಹೋಗಿ ತಗೋ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಮೇಲೆ ನಿಮ್ಮ ತಂದೆ ತಾಯಿ, ನಿಮ್ಮ ತಂದೆ ತಾಯಿ ಕನಕಪುರಕ್ಕೆ ಬಂದರೆ ಟೀ ಕುಡಿದೆ ವಾಪಸ್ ಮನೆಗೆ ಹೋಗ್ತಾರೆ, ಆದರೆ ಮಕ್ಕಳಿಗಾಗಿ ಎಷ್ಟು ಶ್ರಮ ವಹಿಸ್ತಾರೆ, ಇದನ್ನು ನೀವು ಯೋಚನೆ ಮಾಡಬೇಕು. ಈ ಯೋಚನೆ ಯಾವ ಮಕ್ಕಳಲ್ಲಿ ಇರುತ್ತೋ ಅವರು ನಿಜವಾಗಿಯೂ ನೀವು ಮುಂದೆ ಒಳ್ಳೆ ಸಾಧನೆ ಮಾಡ್ತೀರಿ. ಸಾಕಷ್ಟು ಅವಕಾಶಗಳಿದ್ದಾವೆ. ಮತ್ತು ಯಾವತ್ತೂ ಅಷ್ಟೇ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಯಾವಾಗಲೂ ಅಷ್ಟೇ ನಿಮ್ಮಲ್ಲಿ ನೆಗೆಟಿವ್ ಯೋಚನೆ ಬರಬಾರ್ದು. ಇದು ತುಂಬ ಜಾಸ್ತಿ ಆಗಿದೆ.